ಚಾಮರಾಜನಗರ ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ ಅರಸು ಕಾಲದಲ್ಲಿ ಕ್ರಾಂತಿಕಾರಿ ಬದಲಾವಣೆ ಆಗಿದೆ ಎಂದು ಎಂಎಸ್ಐಎಲ್ ಅಧ್ಯಕ್ಷರು ಶಾಸಕರಾದ ಸಿ.ಪುಟ್ಟರಂಗಶೆಟ್ಟಿ ಹೇಳಿದರು. ತಾಲೂಕಿನ ಬೇಡರಪುರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಡಿ ದೇವರಾಜ ಅರಸು ಸಾರ್ವಜನಿಕ ಮಾದರಿ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದರು. ಮೂರು ಪಾಯಿಂಟ್ ಎಪ್ಪತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗಿದ್ದು, ಸದ್ಯದಲ್ಲೇ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲಾಗುವುದು ಎಂದು ತಿಳಿಸಿದರು. ಡಿ ದೇವರಾಜ ಅರಸು ಅವರು ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿದ್ದಾರೆ. ಇಂತಹ ಅವಕಾಶಗಳನ್ನು ವಿದ್ಯಾರ್ಥಿಗಳು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಸಲಹೆಯನ್ನ ನೀಡಿದರು. ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರ ಅಧ್ಯಕ್ಷ ಎಚ್ವಿ ಚಂದ್ರು, ಕಾಡಾ ಅಧ್ಯಕ್ಷ ಪಿ ಮರಿಸ್ವಾಮಿ ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಚೂಡಾ ಅಧ್ಯಕ್ಷ ಮಹಮ್ಮದ್ ಅಸ್ಗರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಲ್ಲೇಶ್, ಉಪಾಧ್ಯಕ್ಷೆ ರಾಜಮ್ಮ, ಸದಸ್ಯೆ ರವಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿ ಎನ್ ವಿಶ್ವನಾಥ್, ತಾಲೂಕು ಹಿಂದುಳಿದ ಕಲ್ಯಾಣಾಧಿಕಾರಿ ರೇಖಾ, ಗುತ್ತಿಗೆದಾರರ ನರಸಿಂಹಯ್ಯ, ವಾರ್ಡನ್ ಶಿಲ್ಪಾಶ್ರೀ ಇತರರು ಹಾಜರಿದ್ದರು. ವರದಿ ಹೊಮ್ಮ ನಂಜುಂಡನಾಯ್ಕ, prajapower TV, ಚಾಮರಾಜನಗರ.
ಯಾಕೆ ನೆನ್ಸ್ಕೊತೀವಿ ಅನ್ನೋದು ಬಹಳ ಮುಖ್ಯ. ಇಲ್ಲಿ ದೇವರಾಜ ಅರಸು ಸ್ವಾತಂತ್ರ್ಯ ನಂತರ ಬಂದ ಮೇಲೆ ಅವ್ರ ಕಾಲದಲ್ಲೇ ಕ್ರಾಂತಿಕಾರಿ ಬದಲಾವಣೆಗಳಾದವು. ಇಂದಿರಾ ಗಾಂಧಿಯವರು ಆಗ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದರು. ಅವರು ಇಪ್ಪತ್ತು ಅಂಶಗಳ ಕಾರ್ಯಕ್ರಮವನ್ನು ಜಾರಿ ತರ ಮುಖಾಂತರ ಆ ದೇಶದಲ್ಲಿ ಕ್ರಾಂತಿಕಾರಿ ಬದಲಾವಣೆಗಳು ಮಾಡಿದ್ರು. ಅದನ್ನ ಇಪ್ಪತ್ತು ಅಂಶಗಳ ಕಾರ್ಯಕ್ರಮವನ್ನು ಪೂರ್ಣ ಪ್ರಮಾಣದಲ್ಲಿ ಈ ದೇಶದಲ್ಲಿ ಯಾರು ಅನುಷ್ಠಾನಗೊಳಿಸಿದ್ರ ಅಂದ ಅದರಲ್ಲಿ ದೇವರಾಜ ಅರಸರು ಪ್ರಥಮರು. ಹಾಗಾಗಿ ಅವರು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟರು. ಅವ್ರ ಕಾಲದಲ್ಲೇ ಕಪ್ಪು ಹಲಗೆ ಯೋಜನೆ, ಬೇರೆ ಬೇರೆ ಎಲ್ಲ ಶಿಕ್ಷಣಕ್ಕೆ ಕೊಠಡಿಗಳೇ ಇರಲಿಲ್ಲ. ಎಲ್ಲ ಎಲ್ಲ ಮುನ್ಸಿಪಲ್ ಹೈಸ್ಕೂಲ್ ಅಂತೆ, ಮತ್ತೆ ಕೊಠಡಿ ಚಾವಡಿಗಳಲ್ಲಿ ಪಾಠ ಹೇಳೋದು ಇವೆಲ್ಲ ಇದ್ದು ವಿನಃ ಒಂದು ಅದಕ್ಕೆ ಹೆಚ್ಚು ಒತ್ತನ್ನ ಶಿಕ್ಷಣಕ್ಕೆ ಅವ್ರಿಗೆ ಗೊತ್ತಿತ್ತು. ಶಿಕ್ಷಣದಿಂದಲೇ ದೇಶದ ಅಭಿವೃದ್ಧಿ ಸಾಧ್ಯ ಅನ್ನೋದ ಮನಗಂಡಂತವ್ರು. ಅದ್ರ ಜೊತೆಯಲ್ಲೇ ಹಿಂದುಳಿದ ಜನಾಂಗಕ್ಕೆ ವರದಾನವಾದವರು. ಹಿಂದುಳಿದ ವರ್ಗ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗವನ್ನು ರಚನೆ ಮಾಡಿ ಆ ಮುಖಾಂತರ ಈ ದೇಶದಲ್ಲಿ ಹಿಂದುಳಿದ ನಮ್ಮ ಕರ್ನಾಟಕದಲ್ಲಿ ಮತ್ತು ಪ್ರಥಮ ಬಾರಿಗೆ ಹಿಂದುಳಿದ ವರ್ಗಗಳ ಸಮೀಕ್ಷೆಯನ್ನ ಮಾಡಿ ಅದರಲ್ಲಿ ಯಾವ ಜನಾಂಗವನ್ನು ಎಸ್ ಸಿ ಎಸ್ ಸಿ ಸೇರಿಸಬೇಕು, ಯಾವ ಜನಾಂಗವನ್ನು ಹಿಂದುಳಿದ ಉಳಿಸ್ಕೋಬೇಕು ಅನ್ನೋದನ್ನ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ರು. ಅದು ಬಹಳ ಮುಖ್ಯವಾಗಿ ಲಂಬಾಣಿಗಳು, ಬೋವಿಗಳು, ಕೊರಮರು, ಕೊರಚರು ಇವರೆಲ್ಲ ಅವ್ರ ಕಾಲದಲ್ಲೇ ಮೀಸಲಾತಿಗೆ ಶಿಫಾರಸು ಮಾಡಿದ್ರು. ನಮ್ಮ ಇತರ ಜನಗಳೆಲ್ಲ ನಾವು ಹಿಂದುಳಿದ ಜನ ಉಳ್ಕೊಂಡು ತದನಂತರ ವರ್ಗ ಒಂದು, ವರ್ಗ ಎರಡು, ಪ್ರವರ್ಗ ಈ ಥರ ಮಾಡಿದ್ರು. ಹಾಗಾಗಿ ಇವತ್ತು ದೇವರಾಜ ಅರಸು ಅವರ ಹೆಸರಿನಲ್ಲಿ ಹಿಂದುಳಿದ ವರ್ಗ ಆಯೋಗ ರಚನೆ ಆದ ಜೊತೆಯಲ್ಲಿ ಅನೇಕ ವಿದ್ಯಾರ್ಥಿ ನಿಲಯಗಳನ್ನ ಇವು ನಾವು ನೋಡ್ತಾ ಇದ್ದೀವಿ. ಒಂದು ಇವಾಗ ಈಗ ಇಂದಿರಾ ಗಾಂಧಿ ವಸತಿ ನಿಲಯನೂ ಇದೆ ದೇವರಾಜ ಅರಸರ ಜೊತೆಯಲ್ಲಿ, ಮೊರಾರ್ಜಿ ಶಾಲೆ, ಅಟಲ್ ಬಿಹಾರಿ ವಾಜಪೇಯಿ ಅವರ ವಸತಿ ಶಾಲೆ, ಹೀಗೆ ಹೊಸ ಅನೇಕ ವಸತಿ ಶಾಲೆಗಳನ್ನ ನಾವು ಇವತ್ತು ಮಾಡಿದ್ದೀವಿ. ಯಾಕೆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಬೇಕು, ಎಲ್ಲ ಮೂಲಭೂತ ಸೌಕರ್ಯ ಕೊಡಬೇಕು ಅನ್ನೋ ಉದ್ದೇಶ ಇತ್ತು. ಇವತ್ತು ನಮ್ಮಲ್ಲಿ ನನ್ನ ಕ್ಷೇತ್ರದಲ್ಲಿ ಏನಪ್ಪ ಇದುವರೆಗೂ ಒಂದು ಹಿಂದುಳಿದ ವರ್ಗಗಳ ವಸತಿ ಶಾಲೆ ಇಲ್ಲ. ಎಸ್ ಸಿ ಎಸ್ ಟಿ ಇದೆ, ಕಿತ್ತೂರಾಣಿ ಚೆನ್ನಮ್ಮ ಇದೆ, ಬಟ್ ಇಲ್ಲ. ಅವಕ್ಕೆ ನಾವು ಬೇಡಿಕೆ ಇಟ್ಟಿದ್ವಿ. ಯಾಕಂದ್ರೆ ನಮ್ಮಲ್ಲಿ ಹಿಂದೆ ಒಬ್ಬರು ಹಿಂದುಳಿದ ಕಲ್ಯಾಣಾಧಿಕಾರಿ ಇದ್ದರು, ಅವರು ನಮ್ಮಲ್ಲಿ ಬಂದು ತಪ್ಪು ಮಾಡಿ ಅದನ್ನು ಅನೂರು ಭಾಗ ಕೊಟ್ಬಿಟ್ರು. ಈಗ ಅದಕ್ಕೆ ಒಂದು ಬೇಡಿಕೆ ಇಟ್ಟಿದ್ದೀವಿ. ಅದು ನಮ್ಮಲ್ಲಿ ನನ್ನ ಕ್ಷೇತ್ರದಲ್ಲಿ ಸಾಕಾಗಷ್ಟು ಹಾಸ್ಟೆಲ್ ಸೌಲಭ್ಯ ಇದೆ. ಯಾವ ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಕಳಿಗೆ ಆಗಲಿ ನನಗೆ ಹಾಸ್ಟೆಲ್ ಇಲ್ಲ ಅನ್ನೋ ಮಕ್ಕ ಒಬ್ಬರು ಇಲ್ಲ ನಾವು ನೋಡ್ಕೊಂಡಿದ್ದೀವಿ ಸಾಕಾಗಟ್ಟು. ಯಾಕಂದ್ರೆ ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಅಡಿಗಲ್ನ ಹಾಕಿದ್ರು. ಅವಾಗ ಬಿ ಜೆ ಪಿ ಸರ್ಕಾರ ಇದ್ರೂ ಅವತ್ತಿನ ಕಾರ್ಮಿಕ ಸಚಿವರು ನಾನು ಬಂದು ಇಲ್ಲಿ ಗುದ್ಲಿ ಪೂಜೆಯನ್ನು ಮಾಡಿದ್ವಿ. ಆದ ನಂತರ ಕೆಲವೇ ತಿಂಗಳುಗಳಲ್ಲಿ ನಾವು ಇಲ್ಲಿ ಎರಡು ಹಾಸ್ಟೆಲ್ಗಳಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಾಸ್ಟೆಲ್ಗಳಿಗೆ ಗುದ್ಲಿ ಪೂಜೆಯನ್ನು ಮಾಡಿದ್ವಿ. ಇದು ವರ್ಗ ಹಾಸ್ಟ್ಲು ಇದಕ್ಕೆ ಇದು ನಾನು ಗುದ್ಲಿ ಪೂಜೆ ಅಲ್ಲಿ ಮಾಡಿದ್ವಿ, ಬಹುಶಃ ಅಲ್ಲಿ ಇತ್ತು, ಅಲ್ಲಿನ ತಗರಾಲಾಗಿ ಇಲ್ಲಿ ಇದು ಆಯಿತು. ಬಟ್ ಇದನ್ನ ಬಸವರಾಜ ಬೊಮ್ಮಾಯಿ ಅವರು ಅವರು ಅದನ್ನು ಉದ್ಘಾಟನೆ ಮಾಡಿದ್ರು ಅಲ್ಲಿ ಎಲ್ಲ ನಗರದಲ್ಲಿ. ಇದು ಇವಾಗ ಉದ್ಘಾಟನೆ ಆಗಿದೆ. ಈಗ ಇದ್ರೂ ಸಹ ನಾನು ಬಂದಂಥ ಹೆಣ್ಮಕ್ಳಿಗೆ ನಮ್ಮಲ್ಲಿ ಪಾಲಿಟೆಕ್ನಿಕ್ ಕಾಲೇಜ್ ಅಂತ ಒಂದು ಮಹಿಳಾ ಹಾಸ್ಟ್ಲಿದೆ, ಅಲ್ಲಿ ಸೋಮವಾರ ಪೇಟೆಯಲ್ಲಿ ಒಂದಿದೆ, ನಗರದಲ್ಲಿ ಇನ್ನೂ ಮೂರು ನಾಲ್ಕು ಹಾಸ್ಟೆಲ್ಗಳಿದೆ. ಎಲ್ಲ ಕಡೆ ಅವರು ಇಂಜಿನಿಯರ್ ವಿದ್ಯಾರ್ಥಿ ಇರ್ಬೋದು, ಮೆಡಿಕಲ್ ವಿದ್ಯಾರ್ಥಿ, ನರ್ಸ್ ಓದ್ತಕ್ಕಂಥವ್ರು ಇರ್ಬೋದು, ಎಲ್ಲ ವಿದ್ಯಾರ್ಥಿಗಳಿಗೂ ನಾವು ಹಾಸ್ಟೆಲ್ ಸೌಲಭ್ಯವನ್ನು ಕಲ್ಪಿಸುವ. ಬಹಳ ಮುಖ್ಯವಾಗಿ ನೀವೆಲ್ಲ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಅಂತ ಗೊತ್ತಾಗಿದೆ. ಯಾಕಂದ್ರೆ ನೀವೆಲ್ಲ ನಮ್ಮ ಜಿಲ್ಲೆಯವರು ಏನೂ ಅಲ್ಲ, ನೀವೆಲ್ಲ ಬೇರೆ ಬೇರೆ ಇಡೀ ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದಂಥವ್ರು. ಅವರು ನಮ್ಮ ಅಧ್ಯಕ್ಷರ ಕಿವಿ ಮಾತು ಬಹಳ ಒಳ್ಳೆಯದಂಥ ಮಾತು. ಇಂಜಿನಿಯರಿಂಗ್ನಲ್ಲಿ ಅಲ್ಲಿರ್ತಕ್ಕಂಥವರೆಲ್ಲ ಅಷ್ಟು ಸುಲಭವಾಗಿ ಬಂದಂಥವರೆಲ್ಲ ಇಲ್ಲ, ಅವರೆಲ್ಲ ತಮಿಳುನಾಡು, ಕೇರಳ ಎಲ್ಲೆಲ್ಲಿಂದ ಬಂದವರಲ್ಲಿ ಇರೋರೆಲ್ಲ ಬಿಹಾರಿಗಳು ಎಲ್ಲ ಇದ್ದಾರೆ. ಹಾಗಾಗಿ ಅವ್ರು ಹೇಳಿದಂಥ ಮಾತನ್ನ ಬಹಳ ಗಮನ ಇಟ್ಕೋಬೇಕು. ಯಾಕಂದ್ರೆ ನೀವೆಲ್ಲ ನಾನು ಮೊದಲೇ ಹೇಳಿದಾಗ ತಂದೆ ತಾಯಿ ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸವನ್ನ ಇಟ್ಟು ನಿಮ್ಮನ್ನ ಇಟ್ಟಿದ್ದಾರೆ. ನನ್ನ ಮಗಳು ಚೆನ್ನಾಗಿ ಓದ್ಲಿ, ಚೆನ್ನಾಗಿ ಇಂಜಿನಿಯರಿಂಗ್ ಆಗಲಿ, ಮುಂದೆ ಏನೇನೋ ಆಗಲಿ ಅಂತ ಕನಸನ್ನ ಕಂಡಂಥವ್ರು. ನಾವು ಒಟ್ಟಿಗೆ ನನ್ನ ಮೊಮ್ಮಗಳನ್ನ ನಾವು ಇದು ನಮ್ಮ ಎಕ್ಸ್ಪರ್ಟ್ನಲ್ಲಿ ಪಿ ಸಿ ಎಮ್ ಅಲ್ಲಿ ಹಾಕಿದ್ದೀನಿ. ನಾನು ಇನ್ನೂ ನೋಡಿಲ್ಲ, ಅದು ಫೋನ್ ಮಾಡ್ತದೆ, ಅಪ್ಪ ಅಂತದೆ, ಯಾಕಪ್ಪ ನಾನು ನೋಡೋಕ್ಕೆ ಬಂದಿಲ್ಲ, ಆರು ತಿಂಗಳಾಗದ ನನ್ನ ಕಳಿಸಿ. ಯಾವಾಗಲೂ ಹೆಣ್ಮಕ್ಳು ಹೆಚ್ಚು ಹತ್ಕೋಬಾರ್ದು, ಬೇರೆ ಬೇರೆ ಥರ ನಾವು ಮಾಹಿತಿಯನ್ನು ತಗೋತೀವಿ. ಅದೇ ರೀತಿ ನಿಮ್ಮ ಮಕ್ಕಳು ನಿಮ್ಮ ನಿಮಗೂ ಅವ್ರು ಬೇರೆ ಬೇರೆ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಬೋದು. ನನ್ನ ಮಗಳು.